ಅವ್ರ ಹತ್ರ ಮಾತಾಡಿದ್ದಕ್ಕೆ ಫೈನಲ್ ಆಗಿ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಮಾಡಿಕೊಟ್ರು. ಇಲ್ಲ ಅಂದಿದ್ರೆ ನಾವು ಜಸ್ಟ್ ಬರೀ ಇಲ್ಲೇ ಬಂದು ಬುಕ್ ಮಾಡ್ಕೊತೀವಿ ಅಂದಿದ್ರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗ್ತಿತ್ತು. ನಾವು ಆನ್ಲೈನ್ ಮೂಲಕ ಬಂದಿರೋದ್ರಿಂದ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ರೂಮ್ ಸಿಕ್ತು. ನೋಡಿ, ಫುಲ್ಲು ಬೆಡ್ ತುಂಬಾ ದೊಡ್ಡದಾಗಿತ್ತು, ಒಂದು ಏಳೆಂಟು ಜನ ಆರಾಮಾಗಿ ಮಲ್ಕೋಬೋದು. ಫುಲ್ ಕಂಫರ್ಟಾಗಿ ಚೆನ್ನಾಗಿತ್ತು. ಯಾರಿಗಾದರೂ ಬೇಕು ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡ್ಬೋದು. ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಏಯ್ಟ್ ತರ್ಟಿ ಆಗಿದೆ. ಟೆನ್ವರೆಗೂ ಇರ್ಬೋದಿತ್ತು, ಬಟ್ ಬೇಡ ಅಂದ್ಬಿಟ್ಟು ಬೇರೆ ಪ್ಲೇಸಸ್ನ ನೋಡೋಣ ಅಂದ್ಬಿಟ್ಟು ಈಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಮನೆಯವರು ಮತ್ತು ಮಕ್ಕಳೆಲ್ಲ ಹೋದರು. ರೂಮು ಇವಾಗ ನಾನು ಏನಾದರೂ ಬಿಟ್ಟಿದ್ದೀವ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊಂಡು ಈಗ ರೂಮ್ನ ಕ್ಲೋಸ್ ಮಾಡ್ಕೊಂಡು ಹೋಗೋಣ ಅಂತ ಈಗ ಹೊರಡ್ತಾ ಇದ್ದೀನಿ. ಚೆನ್ನಾಗಿದೆ. ನೆಕ್ಸ್ಟು ತುಂಬ ಮಳೆನೂ ಏನು ಬರ್ತಾ ಇಲ್ಲ ಇಲ್ಲಿ. ವೆದರ್ ಕೂಡ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಲೈಟ್ಸ್ ಎಲ್ಲ ಆಫ್ ಮಾಡಿ ಹೊರಡ್ತಾ ಇದ್ದೀನಿ. ಫಾರೆಸ್ಟು ಇಲ್ಲ ತಲಕಾವೇರಿ ಯಾವುದು ಹತ್ರದಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಮತ್ತೆ ಸಿಗ್ತೀನಿ. ರೂಮಿಂದ ಹೊರಗಡೆ ಬಂದಾಗ ಮಾರ್ನಿಂಗ್ ವ್ಯೂ ಹೇಗಿರುತ್ತೆ ಅಂದ್ಬಿಟ್ಟು ನಾವು ನೈಟಲ್ಲಿ ಬಂದಿದ್ದಲ್ವ, ಅಷ್ಟು ನೋಡಿರಲಿಲ್ಲ. ಹೊರಗಡೆ ಒಂದು ಆನೆನ ಈ ಥರ ಇಟ್ಟಿದ್ರು. ಅದಕ್ಕೆ ನನ್ನ ಮಗ ಅದ್ರ ಜೊತೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ನಲ್ಲ, ಹಾಗೆ ಒಂದು ಫೋಟೋಸ್ನ ಇರಲಿ ಅಂದ್ಬಿಟ್ಟು ತಕ್ಕೊಂಡೆ. ಹಾಗೆ ನಾನು ಗೂಗಲಲ್ಲೆಲ್ಲ ರಿವ್ಯೂ ಕೊಡೋಣ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಾನು ಒಂದಷ್ಟು ಫೋಟೋಸ್ ಎಲ್ಲ ತಗೊತಾ ಇದ್ವಿ. ಫ್ರೆಶ್ ಆಗಿ ರೆಡಿ ಆದಾಗ ಒಂದು ಒಳ್ಳೆ ಮೂಡಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತೆಗಿಯೋದು ಚೆನ್ನಾಗಿರುತ್ತೆ. ನಾವು ಒಂದು ಸ್ವಲ್ಪ ಜರ್ನಿ ಎಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ನಮಗೆ ಅಷ್ಟೊಂದು ಫೋಟೋ ವೀಡಿಯೋ ಮಾಡೋ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಇಲ್ಲಿಂದ ಈಗ ಹೊರಡ್ತಿದ್ವಲ್ಲ, ಇಲ್ಲಿಯ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಸುತ್ತಮುತ್ತ ಎಲ್ಲ ಇದೇ ಥರ ಹೋಮ್ ಸ್ಟೇ ಥರ ಎಲ್ಲ ಸಿಕ್ಕಾಪಟ್ಟೆ ರೂಮ್ಸ್ಗಳೆಲ್ಲ ಇದೆ, ಆರಾಮಾಗಿ ಬರ್ಬೋದು. ಆ ರೂಮ್ ಸಿಗಲ್ವೇನೋ ಆ ಥರ ಎಲ್ಲ ಏನೂ ಇಲ್ಲ. ನಾವು ಸ್ಯಾಟರ್ಡೆ ಸಂಡೇ ಹೋಗಿದ್ರು ಕೂಡ ನಮಗೆ ರೂಮು ಆರಾಮಾಗಿ ಸಿಕ್ಕಿತ್ತು.
ಲಾಂಗಿರಿ.
ಇವತ್ತೆಲ್ಲ ಬುಕ್ ಆಗಿರ್ಬೋದಲ್ಲ, ಸಂಡೇ ಅಲ್ವಾ?
ಸಂಡೇ ಕಡಿಮೆ, ಸ್ಯಾಟರ್ಡೆ ಸ್ಯಾಟರ್ಡೆ
ನಮಗೆ ಸಂಡೇ ಕಡಿಮೆ, ನಮಗೆ ಫ್ರೈಡೇ ಇದೆ, ಸ್ಯಾಟರ್ಡೇ ಇಂದ ಸ್ಟಾರ್ಟ್ ಆಗ್ತದೆ, ಫ್ರೈಡೆಯಿಂದ.
ಫ್ರೈಡೇ ಸ್ಯಾಟರ್ಡೇನಾ?
ಮತ್ತೆ ಸೀಸನ್ ಇರುವಾಗ
ಫ್ರೈಡೆ ಸ್ಯಾಟರ್ಡೆ.
ಹಾಂ,
ಒಂದು ಅಕ್ಟೋಬರ್ಗೆ ದಸರಾ ಅಲ್ಲ,
ಫಂಕ್ಷನ್
ಈಗ ಫಸ್ಟ್ ಯಾವ್ದಕ್ಕೆ ಹೋದ್ರೆ ಮೇಡಮ್ ನೀವು ಇಲ್ಲಿಂದ? ಅಬ್ಬಿ ಫಾಲ್ಸಾ?
ಅಲ್ಲಿ ಮಾದಲ್ಪಟ್ಟಿಗೆ ಜೀಪಲ್ಲಿ ಹೋಗ್ಬೇಕು ಸರ್.
ಹಾಂ, ಮಂದಲಪಟ್ಟಿಗೆ.
ಹಾ, ಇದು ಅಬ್ಬಿ ಫಾಲ್ಸಿಗೆ ಹೋಗಿ ಅಲ್ಲಿಂದ ಅಬ್ಬಿ ಫಾಲ್ಸಿಂದ ಒಂದು ಜೋಗ್, ಅಬ್ಬಿ ಫಾಲ್ಸ್ ರೂಟಿ ಇರ್ತಾರೆ ಈ ಕಡೆ, ಈ ಕಡೆ ಮಾದಲ್ಪಟ್ಟಿ.
ಹಾಂ, ಅಬ್ಬಿ ಫಾಲ್ಸಿಂದ ಮಂದಲ್ಪಟ್ಟಿ ತಾನೆ? ಹಾಂ, ಮಂದಲ್ಪಟ್ಟಿ
ಮಾದಲ್ಪಟ್ಟಿಯಿಂದ ಎರಡು ಇದು ಅಂತ ಒಂದು ಫಾಲ್ಸ್ ಇದೆ, ಸೂಪರ್ ಆಗಿದೆ ಅದು.
ಮಂದಲ್ಪಟ್ಟಿ ತಾನೆ?
ಮಲ್ಲಳ್ಳಿ ಫಾಲ್ಸ್.
ಮಲ್ಲಳ್ಳಿ ಫಾಲ್ಸ್ ಅಲ್ಲ, ಇನ್ನೊಂದು ಮಲ್ಲಳ್ಳಿ ಫಾಲ್ಸ್ ಈ ಕಡೆ ಸೂಪರ್ ಅದು.
ದುಬಾರೆ ಇದು ಇಲ್ಲಿಂದ ಎಷ್ಟು ದೂರ ಆಗುತ್ತದು?
ಕುಶಾಲನಗರ twenty two kilometre.
ಕುಶಾಲನಗರಕ್ಕೂ ಅಲ್ಲಿ ಹತ್ರನೇನಾ? ಅಲ್ಲಿಗೂ ಹೋಗ್ಬೇಕು.
ಇಲ್ಲ, ಕುಶಾಲನಗರ ಬೇರೆ ರೂಟು, ಅಬ್ಬಿ ಫಾಲ್ಸ್ ಈ ಕಡೆ, Madikeri ಇದೆಲ್ಲ ಕೂರ್ಗ್.
ಹ್ಞೂ, ಫಸ್ಟು ರಾಜ ಸೀಟ್ಗೆ ಹೋಗೋಣ ಈಗ.
ಫಸ್ಟು ತಲಕಾವೇರಿಯಲ್ಲಿ ದೂರನಾ? ತಲಕಾವೇರಿ
ತಲಕಾವೇರಿ
ತಲಕಾವೇರಿ ಬಂದು ತರ್ಟಿ ಟೂ ಕಿಲೋಮೀಟರ್ಸ್.
ದೂರ ಆಗುತ್ತಲ್ಲ?
ಅದು ದೂರ ಆಗ್ತದೆ. ಅದು ಬಂದಿರಲ್ಲ, ಹಾಗೆ ನೋಡ್ಕೊಂಡು ಹೋಗಿ, ಚೆನ್ನಾಗಿರ್ತದೆ. ಇವಾಗ ಅಲ್ಲೇ ನೀರು ಉತ್ಪತ್ತಿ ಆಗೋದಲ್ಲ.
ನೋಡಿದ್ದೀನಿ.
ಹಾಂ, ನೋಡಿದೀವಿ ಅದು. ಫಸ್ಟ್ ಪೂಜೆ ಇದಕ್ಕೆ ಹೋಗೋಣವ, ಇದು ರಾಜ ಸೀಟು.
ನೀವು ರಾಜ ಸೀಟಿಗೆ ಹೋಗಿ, ಅಲ್ಲಿಂದ ಕಾಫಿ ಪ್ಲಾಂಟ್ ಇದನ್ನು ಓಪನ್ ಇರಲ್ಲ, ಅದು ಹತ್ತು ಗಂಟೆಗೆ ಓಪನ್ ಆಗುತ್ತೆ ಮ್ಯೂಸಿಯಂ ಎಲ್ಲ.
ಹಾಂ, ಆಮೇಲೆ ಹಾಂ
ನೀವು ಅದು ನೋಡಿ ಅಬ್ಬಿ ಫಾಲ್ಸಿಗೆ ಬನ್ನಿ.
ಕಾಫಿ ಪ್ಲಾಂಟ್ ಎಲ್ಲಿರೋದು ಅದು?
ಅದು ಅದರಿಂದ ಒಂದು ಸ್ಟೋನಿಂದ ಒಂದು ಎರಡು ಕಿಲೋಮೀಟರ್ ಅಲ್ಲೇ ಬರ್ದಿದ್ದಾರೆ.
ಸರಿ ಸರಿ, ಓಕೆ.
ಓಕೆ, ಇದು ಅಬ್ಬಿ ಫಾಲ್ಸ್ ನೋಡಿ, ರಾಜ ಸಿಟಿ ಅಬ್ಬಿ ಫಾಲ್ಸ್ ನೋಡಿ.
ಹಾಂ, ಆಮೇಲೆ ಅಬ್ಬಿ ಫಾಲ್ಸು. ಹಾಂ ಹಾಂ ಆಮೇಲೆ ಮಂದಲ್ಪಟ್ಟಿ.
ಹಾಂ,
ಫಸ್ಟ್ ರಾಜ ಸೀಟ್ಗೆ ಹೋಗೋಣ.
Welcome. I ಇರೋ.
ಆ ಹೋಟೆಲ್ನ ಮ್ಯಾನೇಜ್ಮೆಂಟಲ್ಲಿ ಇದ್ದಂಥ ಒಬ್ಬರು ಲೇಡಿ ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಸ್ಟಮರ್ಸ್ ಜೊತೆ ಬಿಹೇವ್ ಮಾಡಿದ್ರು ಅವರು. ಕೆಲವೊಂದು ಕಡೆ ಯಾರೂ ಮಾತೇ ಆಡ್ಸಲ್ಲ, ಬಂದ್ರಾ ಹೋದ್ರಾ ಅಂತ ಸುಮ್ಮನೆ ಆಗ್ತಾರೆ. ಬಟ್ ಇಲ್ಲಿ ಆ ಥರ ಇರಲಿಲ್ಲ, ಚೆನ್ನಾಗಿ ಅನ್ನಿಸ್ತು ನಮಗೆ. ಅಲ್ಲಿಂದ ಅವರು ಎಲ್ಲೆಲ್ಲಿ ಹೋಗಬೇಕು ಅಂತೆಲ್ಲ ನಮಗೆ ಗೈಡ್ ಮಾಡಿದ್ರು. ಓಕೆ, ಅವರು ಲೋಕಲ್ ಅವರಾಗಿರೋದ್ರಿಂದ ಅವ್ರು ಹೇಳಿದ್ದನ್ನು ಕೇಳಿದ್ರೆ ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲಿ ಫಸ್ಟು ಒಂದು ದೇವಸ್ಥಾನ ಇತ್ತು, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಟಿಫನ್ ಮಾಡ್ಕೊಂಡು ಹೊರಟ್ಬಿಡೋಣ ಅಂದ್ಬಿಟ್ಟು ಈಗ ಒಂದು ಹೋಟೆಲ್ಗೂ ಕೂಡ ಹೋದ್ವಿ. ಅವರೇ ಸಜೆಸ್ಟ್ ಮಾಡಿದ್ರು ಇಲ್ಲೆಲ್ಲಿ ಚೆನ್ನಾಗಿರುತ್ತೆ ಅಂತ ಕೇಳಿದಾಗ. ಹಾಗೆ ಮನೆಯವರು ಕೂಡ ಒಂದು ಸಲ ಬಂದಾಗ ಇಲ್ಲಿ ತಿಂಡಿ ತಿಂದಿದ್ವಿ ನಾವು, ಚೆನ್ನಾಗಿತ್ತು ಅಂದ್ಬಿಟ್ಟು ಇಲ್ಲೇ ಕರ್ಕೊಂಬಂದರು. ಹೋಟೆಲ್ ಗುರುಪ್ರಸಾದ್ ಅಂದ್ಬಿಟ್ಟು Madikeri ಟೌನ್ ಒಳಗಡೆನೆ. ಪ್ರೈಸು ಓಕೆ, ಹಾಗೆ ಟೇಸ್ಟು ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟು ನಾವು ಹೋಗ್ತಾ ಇರೋದು ಮಂದಲ್ಪಟ್ಟಿ ಅಂದ್ಬಿಟ್ಟು. ಅಬ್ಬೆ ಫಾಲ್ಸು ಮತ್ತು ಮಂದಲ್ಪಟ್ಟಿ ಈ ಥರ ರೋಡು ಡಿವೈಡ್ ಆಗುತ್ತೆ.
ಮುಂದೆ
ಗ್ಲಾಸ್ ಬ್ರಿಡ್ಜು, Madikeri ಯ ಗ್ಲಾಸ್ ಬ್ರಿಡ್ಜು ಕೂಡ ಇಲ್ಲೇ ಇರೋದು.
ಹಾ, ಬೇಡ, ಹಿಂದೆ ಕೂತ್ಕೊಳ್ಳೋಣ.
ಈಗ ಸದ್ಯಕ್ಕೆ ನಾವು
ಹಿಂದೆ ಹಿಂದೆ
ಹಾಂ ಹಾಂ
ಮಂದಲ್ಪಟ್ಟಿಗೆ ಹೋಗ್ತಾ ಇದ್ದೀವಿ. ಮಂದಲ್ಪಟ್ಟಿ ಅಂದರೆ ಗಾಳಿಪಟ ಮೂವಿ ಶೂಟಿಂಗ್ ಆಗಿದೆಯಲ್ಲ
ಹಿಂದೆ ಕೂರ್ತೀವಿ.
ಆಯ್ತು.
Mugilupete, ಅದೇನೆ ಮಂದಲ್ಪಟ್ಟಿ. ಅವರು ಫಿಲಮ್ಗೋಸ್ಕರ Mugilupete ಅಂತ ಹೆಸರನ್ನು ಚೇಂಜ್ ಮಾಡ್ಕೊಂಡಿದ್ರಂತೆ.
ಜೀಪಲ್ಲಿ ಹತ್ತಿ ಕುತ್ಕೊಂಡಿದೀವಿ ನಾವು. ಶೇರಿಂಗ್ ಅಲ್ಲಿ ಹೋಗ್ತಾ ಇದೀವಿ. ಒಂದು ಜೀಪಲ್ಲಿ ಒಂದು ಫ್ಯಾಮಿಲಿ ಹೋಗ್ಬೇಕು ಅಂದ್ರೆ ಟೂ ಪಾಯಿಂಟ್ ಫೈವ್ ಹೇಳಿದ್ರು. ಈಗ ನಾವ್ ಎರಡು ಫ್ಯಾಮಿಲಿ ಅವರೇನೆ ಸೆಟ್ ಮಾಡಿ ಕೊಡ್ತಾ ಇದಾರೆ. ಅಲ್ಲಿ ಇನ್ನೊಬ್ರನ್ನ ಮಾತಾಡ್ಸ್ತಿದಾರೆ ನೋಡಿ. ಎರಡು ಫ್ಯಾಮಿಲಿ ಹೋದ್ರೆ ಒಂದು ಫ್ಯಾಮಿಲಿ ಒಂದೂವರೆ ಒಂದೂವರೆ ಸಾವಿರಕ್ಕೆ ಮಾತಾಡಿದೀವಿ. ಪರವಾಗಿಲ್ಲ, ಹೋಗ್ಬೋದು ಅನ್ಸುತ್ತೆ. ಒಂದು ಟ್ವೆಂಟಿ ಮಿನಿಟ್ಸ್ ಜರ್ನಿ ಅಂತೆ. ನೋಡೋಣ ಹೇಗಿರುತ್ತೆ ಈ ಥರ ಎಕ್ಸ್ಪೀರಿಯನ್ಸ್ ಅಂದ್ಬಿಟ್ಟು ಕೂತಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ರೈನ್ ಕೋಟ್ ತಗೋಬೇಕಿತ್ತು, ಸ್ವಲ್ಪ ಲೈಟಾಗಿ ಜಿಡಿ ಸ್ಟಾರ್ಟ್ ಆಗ್ತಿದೆ ಈಗ. ನೋಡೋಣ, ಅಲ್ಲೇ ಸಿಗುತ್ತಂತೆ, ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ.
ನಾವು ಎರಡು ಫ್ಯಾಮಿಲಿ ಅಲ್ಲಿ ಜೀಪ್ನ ಶೇರ್ ಮಾಡ್ಕೊಂಡ್ವಿ. ಇಲ್ಲಿ ನಮ್ಮ ವೆಹಿಕಲ್ಲು ಹೋಗೋದಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ, ಟ್ರೈ ಮಾಡೋಕ್ಕೂ ಕೂಡ ಹೋಗಬೇಡಿ, ಅಲ್ಲಿ ಬಿಡೋದು ಇಲ್ಲ. ಅಲ್ಲಿ ಲೋಕಲಲ್ಲೇ ಈ ಥರ ಜೀಪ್ಗಳು ಇರುತ್ತೆ, ಒಂದು ಹಂಡ್ರೆಡ್ ಪ್ಲಸ್ಸು ಜೀಪ್ಗಳಿದೆಯಂತೆ. ಸ್ಯಾಟರ್ಡೆ ಸಂಡೇ ಅಷ್ಟೇ ಜಾಸ್ತಿ ಜನ ಬರೋದು ಇಲ್ಲಿ ಅಂತ ಅವ್ರು ಹೇಳ್ತಿದ್ರು. ಆ ಜೀಪನ್ನು ನಾವು ಈ ಥರ ರೆಂಟ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಯಾಕೆ ಅಂದರೆ ಅಲ್ಲಿಯ ರೋಡು ಆ ಥರ ಇದೆ. ನಮ್ಮ ನಾರ್ಮಲ್ ಕಾರ್ಗಳು ಯಾವುದೇ ಓನ್ ವೆಹಿಕಲ್ಗಳೆಲ್ಲ ಇಲ್ಲಿ ಬರೋಕ್ಕಾಗಲ್ಲ. ತಾರ್ ಜೀಪು ಇದೆಯಲ್ಲ, ಆ ಜೀಪು ಬರ್ಬೋದಂತೆ. ಹಾಗೆ ಟೂ ವೀಲರಲ್ಲಿ ಬರೋರು ಕೂಡ ಟ್ರೆಕ್ಕಿಂಗ್ ಅಂತೆಲ್ಲ ಬರ್ತಾರೆ, ಅವರು ಕೂಡ ಬರ್ಬೋದು ಅಷ್ಟೇ. ಬಿಟ್ಟರೆ ನಾರ್ಮಲ್ ಕಾರ್ ಆಗಿರ್ಬೋದು, ಬೇರೆ ಯಾವುದೇ ವೆಹಿಕಲ್ಗಳು ಇಲ್ಲಿಗೆ ನಾವು ಅಲೋ ಇಲ್ಲ.
ಹೇಗಿತ್ತು ರೋಡು, ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಆದಷ್ಟು ವಿಡಿಯೋ ಒರ್ಜಿನಲ್ಲಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಅದು ಜರ್ನಿ ಮಾಡೋವಾಗ ಆ ಒಂದು ಸೌಂಡ್ ಆಗಿರ್ಬೋದು, ಆ ರೋಡನ್ನ ಆ ಥರ ನೋಡೋದೆಲ್ಲ ಅದು ಲೈವ್ ಆಗಿದ್ರೇ ಚೆನ್ನಾಗಿರುತ್ತೆ ನಾನು ವಾಯ್ಸ್ ಕೊಡೋದಕ್ಕಿಂತ. ಸ್ವಲ್ಪ ಸ್ವಲ್ಪ ದೂರ ರೋಡ್ ಚೆನ್ನಾಗಿತ್ತು, ಹಾಗೆ ಇನ್ನು ಸ್ವಲ್ಪ ಸ್ವಲ್ಪ ದೂರ ತುಂಬಾ ಡ್ಯಾಮೇಜ್ ಆಗಿದೆ. ಜೀಪ್ಗಳೇ ಅಷ್ಟೇ ಇಲ್ಲಿ ಹೋಗೋಕ್ಕಾಗೋದು. ಈ ಥರ ದಾರಿಯಲ್ಲೂ ಜೀಪೆಲ್ಲ ಓಡಿಸ್ಬೋದಾ ಅಂತ ನಮ್ಗೆ ಅನ್ನಿಸ್ತಿತ್ತು. ಒಂದು ಕಡೆ ಸ್ವಲ್ಪ ಭಯನೂ ಕೂಡ ಆಗ್ತಿತ್ತು. ಅವರು ಎಷ್ಟು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬಂದರು ಅಂದರೆ ನಿಜ ನಾವು ಒಂದೂವರೆ ಸಾವಿರ ಕೊಟ್ಟಿದ್ದು ನಮಗೇನು ಲಾಸ್ ಅಲ್ಲ ಅಂತ ಅನ್ನಿಸ್ತು. ನಾವು ಇನ್ನೇನು ಸಿಕ್ಕೇ ಬಿಡ್ತೇನೋ ಸಿಕ್ಕೇ ಬಿಡ್ತೇನೋ ಅಂತ ಅನ್ನಿಸ್ತಿತ್ತು. ನನಗಂತೂ ಯಾವಾಗಪ್ಪ ಇಳಿತೀವಿ ಇಲ್ಲಿಂದ ಅಂತ ಅನ್ನಿಸ್ತಿತ್ತು. ಬಟ್ ಒಂಥರ ಚೆನ್ನಾಗಿತ್ತು, ಅಡ್ವೆಂಚರಸ್ ಆಗಿತ್ತು ಅಂತ ಕೂಡ ಹೇಳ್ಬೋದು. ನಾವು ರೈನ್ ಕೋಟ್ನ ತಗೋಬೇಕು ಅಂತ ಹೇಳ್ತಿದ್ವಲ್ಲ, ಅವರೇನೆ ಇಲ್ಲಿ ಸಿಗುತ್ತೆ ಇಲ್ಲಿ ತಗೊಳ್ಳಿ ಅಂತ ಅಲ್ಲಿ ಒಂದು ಸಲ ಜೀಪ್ನ ನಿಲ್ಲಿಸಿದ್ರು. ನಾವು ಇಲ್ಲೇ ಇರ್ಬೋದು, ಇಷ್ಟು ಜೀಪ್ಗಳೆಲ್ಲ ನಿಂತಿತ್ತಲ್ಲ ಇಲ್ಲೇ ಇರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿಂದ ಇನ್ನೂ ತ್ರೀ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಹೋಗಬೇಕು ಅಂತ ಅಂದರು. ಎಷ್ಟು ಬೇಗ ಅಲ್ಲಿ ರೀಚ್ ಆಗ್ತೀವಪ್ಪ ಅಂತ ಅನ್ನಿಸ್ತಿತ್ತು ನನಗಂತೂ. ಕೆಲವೊಂದು ಜನ ಇಲ್ಲಿ ಜೀಪ್ನ ನಿಲ್ಲಿಸಿ ಇಲ್ಲಿಂದ ನಡ್ಕೊಂಡು ಕೂಡ ಹೋಗ್ತಾರಂತೆ. ಅಪ್ಪ ನಮಗಂತೂ ಜೀಪಲ್ಲಿ ಹೋಗೇನೆ ಸಾಕಾಯಿತು, ಇನ್ನು ನಡ್ಕೊಂಡು ಇಷ್ಟು ದೂರ ಹೇಗಪ್ಪ ಬರ್ತಾರೆ ಅಂತ ಅನ್ನಿಸ್ತಿತ್ತು. ನಾವು ಎಷ್ಟೇ ಕಷ್ಟಪಟ್ಕೊಂಡು ಮೇಲೆ ಹೋದ್ರೂ ಅಲ್ಲಿಗೆ ಹೋದ ತಕ್ಷಣ ಅಲ್ಲಿರೋ ಅಂಥ ವೆದರು, ಅಲ್ಲಿಯ ವಾತಾವರಣ ನೋಡಿದ್ರೆ ಎಲ್ಲದಕ್ಕೂ.
ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಾವು ಎಷ್ಟು ಕಷ್ಟಪಟ್ಕೊಂಡು ಬಂದಿದ್ವು ಅದೆಲ್ಲ ಕೂಡ ಮರ್ತೋಯ್ತು. ಸಖತ್ತಾಗಿ ಗಾಳಿ ಬೀಸ್ತಿತ್ತು. ಬರೀ ಫೋಟೋ ಶೂಟ್ ಮಾಡೋದು, ರೀಲ್ಸ್ ಮಾಡೋದು, ಎಷ್ಟು ಜನ ನೋಡ್ತೀರಾ ಅಲ್ಲಿ. ನನಗಂತೂ ಫೋಟೋ ವೀಡಿಯೋ ಮಾಡೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ಒಂದು ರೀಲ್ಸು ಒಂದು ಎರಡು ಮೂರು ತೆಗ್ದಿರ್ಬೋದು, ಬಟ್ ಇನ್ನೂ ನಾನು ಅದರಲ್ಲಿ ಒಂದಷ್ಟೇ ಎಡಿಟ್ ಮಾಡಿ ಹಾಕಿರೋದು, ಇನ್ನೂ ಹಾಕಿಲ್ಲ. ನೆಕ್ಸ್ಟು ಸ್ವಲ್ಪ ಬ್ಯುಸಿ ಇದ್ದೆ, ಅಕಾಡೆಮಿಯಲ್ಲಿ ಕೆಲಸಗಳಿತ್ತು ಸ್ವಲ್ಪ. ಇನ್ನೇನು ಕ್ಲಾಸ್ ಮುಗೀತಾ ಬಂದಿದೆ ಎಂಡಿಂಗು, ಹಂಗಾಗಿ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಆದಷ್ಟು ಬೇಗ ಟೈಮ್ ಮಾಡ್ಕೊಂಡು ಎಲ್ಲ ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತಂತ ಹೇಳ್ಬೋದು. ಲೈಟಾಗಿ ಜಿಟಿ ಸ್ಟಾರ್ಟ್ ಆಯ್ತಲ್ಲ, ನಾನು ತಲಕಾವೇರಿಗೆ ಹೋಗೋಣ ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಬಂದಿದ್ದು, ಬಟ್ ಪ್ಲ್ಯಾನ್ ಇಲ್ಲಿ ಚೇಂಜ್ ಆಗೋಯ್ತು. ಅಷ್ಟು ತರ್ಟಿ ಫೈವ್ ಕಿಲೋಮೀಟರ್ಸ್ ಎಲ್ಲ ಹೋಗೋದಕ್ಕಿಂತ ಇದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ Madikeri ಯಿಂದ ಅಬ್ಬೆ ಫಾಲ್ಸು ಮತ್ತು ಮಂದಲ್ಪಟ್ಟಿ. ಅಲ್ಲಿ ಹೋಗೋದು ಚೆನ್ನಾಗಿರುತ್ತೆ ಹತ್ರದ್ದು ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ ಅಷ್ಟೇ.
ನನಗೆ ಸ್ಯಾರಿ ಉಟ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಉಟ್ಕೊಂಡಿದ್ದು, ಬಟ್ ಪ್ಲ್ಯಾನ್ ಚೇಂಜ್ ಆಯಿತು. ಪ ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಾಗ ಎಲ್ಲ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೇಗೋ ರೆಡಿ ಆಗಿದ್ನಲ್ಲ ಅಂದ್ಬಿಟ್ಟು ಇಲ್ಲಿ ಒಂದು ರೀಲ್ಸ್ನ ತಕ್ಕೊಟ್ರು ನಮ್ಮ ಮನೆಯವರು. ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ, ಯಾರು ನೋಡಿದ್ದೀರಾ ಅಂತ ಕೂಡ ನಂಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜಾಸ್ತಿ ಫೋಟೋಸ್ ವೀಡಿಯೋಸ್ ಎಲ್ಲ ಅಲ್ಲಿ ತೆಗಿಯೋಕ್ಕಾಗಲಿಲ್ಲ, ಜಾಸ್ತಿ ಗಾಳಿ ಬೇರೆ ಬೀಸ್ತಿದ್ದಿದ್ರಿಂದ. ಅಷ್ಟೇ ಸ್ವಲ್ಪ ಇಲ್ಲಿ ಬಂದಿದ್ದ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಕೆಲವೊಂದಷ್ಟು ಫೋಟೋಸ್ನ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ನಾವು ರಿಟರ್ನ್ ಹೋಗೋ ಅಷ್ಟರಲ್ಲಿ ಇನ್ನೂ ಜೀಪ್ಗಳೆಲ್ಲ ಬರ್ತಾನೆ ಇತ್ತು. ಸಂಡೇ ಆಗಿದ್ದರಿಂದ ಸ್ವಲ್ಪ ಜನ ಜಾಸ್ತಿನೇ ಇತ್ತು. ಆದರೆ ಈ ಥರ ರೋಡಲ್ಲಿ ಇವರು ಜೀಪ್ ಓಡಿಸೋದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ನಾವು ನಮ್ಮ ಜೀವಗಳನ್ನೆಲ್ಲ ಅವ್ರ ಕೈಗೆ ಕೊಟ್ಟು ಕೂತಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಆದರೆ ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಡ್ಬಂದರು. ಅದು ತುಂಬ ಜನ ಓಡಾಡ್ತಿದ್ರು, ಹಾಗಾಗಿ ಅಷ್ಟೊಂದೇನು ಭಯ ಅನ್ನಿಸ್ಲಿಲ್ಲ ವಾಪಸ್ ಬರಬೇಕಾದ್ರೆ. ಡ್ರೈವರ್ ಅಷ್ಟೇ ಕೂಲಾಗಿ ಕರ್ಕೊಂಡು ಬಂದರು. ಅವರಿಗೆ ಈ ಥರ ಓಡಾಡಿ ಓಡಾಡಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಅಲ್ಲೇ ಅದೇ ಕೆಲಸನೇ ಅವ್ರು ಮಾಡೋದ್ರಿಂದ. ನಮಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಆಯಿತು ಅಷ್ಟೇ.
ಸರ್ ಪೂಜಾ, ಸಕ್ಕತ್ತಾಗಿದೆ ವ್ಯೂ.
ಈ ಥರ ಜಾಗಗಳಿಗೆ ಬರಬೇಕು ಅಂದರೆ ಅಲ್ಲಿ ಏನಿದೆ ಫೆಸಿಲಿಟಿ ಅದನ್ನೇ ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾವು ಬೇರೆ ಎಕ್ಸ್ಟ್ರಾ ರಿಸ್ಕ್ ಎಲ್ಲ ತೊಗೊಳೋದಕ್ಕಾಗಲ್ಲ.
ಪೊಲೀಸು.
ನಾವು ವಾಪಸ್ ಬರಬೇಕಾದ್ರೆ ನೋಡಿ ಸ್ವಲ್ಪ ಫಾಗ್ ಕಡಿಮೆ ಆಗ್ತಿತ್ತು, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ನಮ್ಮ ಜೊತೆ ಬಂದವರು ಪಾಪ ಅಲ್ಲಿ ಅಷ್ಟು ದೂರ ಬಂದು ಅವ್ರಿಗೆ ಅಲ್ಲಿ ಏನೂ ನೋಡೋಕ್ಕೆ ಆಗಲಿಲ್ವಲ್ಲ ಅಂತ ನನಗೇನೆ ಬೇಜಾರಾಗೋಯ್ತು. ಅಲ್ಲಿಂದ ಅವ್ರನ್ನೂ ಕೂಡ ಹತ್ತಿಸ್ಕೊಂಡು ಈಗ ನಾವು ಅಲ್ಲಿಂದ ರಿಟರ್ನು ಕೆಳಗಡೆ ಬರ್ತಾಯಿದ್ದೀವಿ. ಅಬ್ಬೆ ಫಾಲ್ಸು ಮತ್ತು ಮಂದಲ್ಪಟ್ಟಿಗೆ ಒಂದು ಟ್ವೆಂಟಿ ಕಿಲೋಮೀಟರ್ ನಾವು ಒಳಗಡೆ ಬರಬೇಕಾಗುತ್ತೆ ಜೀಪಲ್ಲಿ. ಮತ್ತು ನಮ್ಮ ರಿಟರ್ನ್ ನಾವು ಎಲ್ಲಿ ಬಂದ್ವೋ ಅಲ್ಲಿಗೆ ಬಿಡ್ತಾರೆ. ಅಲ್ಲಿಂದ ಸ್ವಲ್ಪ ತುಂಬ ಹತ್ರದಲ್ಲೇ ಅಬ್ಬೆ ಫಾಲ್ಸ್ ಇದೆ. ಹಾಗೆ ಅಲ್ಲೇ ಹತ್ರದಲ್ಲೇ ಇದೆಯಲ್ಲ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋಗೋಣ ಅಂತ ನೆಕ್ಸ್ಟ್ ಡಿಸೈಡ್ ಮಾಡ್ಕೊಂಡ್ವಿ. ನೋಡಬೇಕು ಮುಂದೆ ಇನ್ನೂ ಎಲ್ಲೆಲ್ಲಿ ಟೈಮ್ ಎಷ್ಟು ಅಡ್ಜಸ್ಟ್ ಆಗುತ್ತೆ ಗೊತ್ತಿಲ್ಲ. ಇಲ್ಲೇ ನಮಗೆ ತುಂಬ ಟೈಮ್ ಆಗೋಯಿತು, ಬೆ ಜರ್ನಿನೇ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಟ್ವೆಂಟಿ ಕಿಲೋಮೀಟರ್ಸು ಇತ್ತು ಇದು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ಬಂದಾಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿಂದ ಈಗ ಕೆಳಗಡೆ ಬಂದ್ವಿ, ಸೇಫಾಗಿ ಕರ್ಕೊಂಡು ಬಂದರು. ಎಲ್ಲೂ ಏನು ಏನು ಪ್ರಾಬ್ಲಮ್ ಆಗಲಿಲ್ಲ. ಬಂದು ಅವರಿಗೆ ನಾವು ಮಾತಾಡಿದಂಥ ಅಮೌಂಟೆಲ್ಲ ಪೇ ಮಾಡಿ ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ, ಗ್ಲಾಸ್ ಬ್ರಿಡ್ಜು ಅಂತ ಹೇಳಿದ್ನಲ್ಲ, ಇದೇನೆ. ಅಲ್ಲಿ ನಾವು ಎಲ್ಲಿ ಜೀಪ್ ಜರ್ನಿ ಸ್ಟಾರ್ಟ್ ಆಗುತ್ತೋ ಅಲ್ಲೇ ಇದೆ ಗ್ಲಾಸ್ ಬ್ರಿಡ್ಜು. ಬಟ್ ಸದ್ಯಕ್ಕೆ ಸೀಸ್ ಮಾಡಿಬಿಟ್ಟಿದ್ದಾರೆ. ಮಳೆ ಜಾಸ್ತಿ ಇರೋದ್ರಿಂದ ಗ್ಲಾಸ್ ಬ್ರಿಡ್ಜ್ ಮೇಲೆ ಯಾರನ್ನೂ ಬಿಡ್ತಾ ಇಲ್ವಂತೆ. ಇಷ್ಟು ದೂರ ಬಂದು ಇದೊಂದು ನೋಡೋಕ್ಕಾಗಲಿಲ್ವಲ್ಲ ಅಂತ ನಂಗೆ ತುಂಬಾ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ರೀಲ್ಸಲ್ಲೆಲ್ಲ ನೋಡಿ ಇರೋ ಥರ ರಿಯಾಲಿಟಿ ಇರಲ್ಲ. ಯಾಕೆಂದರೆ ಸಂಡೇ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅಲ್ಲಿ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಕ್ರೌಡ್ನ. ಅದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ನೋಡಿ, ಸೀಸೇ ಮಾಡಿಬಿಟ್ಟಿದ್ದಾರೆ.
ಸ್ವಲ್ಪ ಸ್ವಲ್ಪ ಜನ ಹೋಗಿ ಬರೋ ಥರ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಇರುತ್ತೆ ಇಂಥ ಜಾಗದಲ್ಲೆಲ್ಲ. ಗ್ಲಾಸ್ ಬೇರೆ ಅಲ್ವಾ, ಹಾಗಾಗಿ ಕ್ಲೋಸ್ ಮಾಡಿರೋದೇ ಒಂದು ಕಡೆಯಿಂದ ಒಳ್ಳೆಯದು ಅಂತ ಅನ್ನಿಸ್ತು. ನಾನೊಂದು ಸಲ ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ, ಒಂದು ಹಂಡ್ರೆಡ್ ಪ್ಲಸ್ ಮೆಂಬರ್ಸು ಬ್ರಿಡ್ಜ್ ಮೇಲೆ ನಿಂತಿದ್ರು. ಅದು ಸ್ವಲ್ಪ ಡೇಂಜರಸ್ ಅಂತಲೇ ಹೇಳ್ಬೋದು. ಹಂಗಾಗಿ ಈ ಒಂದು ಟೈಮಲ್ಲಿ ಕ್ಲೋಸ್ ಮಾಡಿರೋದೇ ಒಳ್ಳೆಯದಾಯಿತು ಅಂತ ಅನ್ನಿಸ್ತು. ಈಗ ನಾವು ಅಬ್ಬೆ ಫಾಲ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಮಳೆ ಜಿಡಿ ಬರ್ತಿತ್ತು, ಹಾಗಾಗಿ ರೈನ್ ಕೋಟ್ ಎಲ್ಲರೂ ಕೂಡ ಹಾಕ್ಕೊತಿದ್ದೀವಿ. ನಾನು ರೀಲ್ಸ್ ಮಾಡೋಕ್ಕೋಗಿ ಸ್ಯಾರಿ ಎಲ್ಲ ಒದ್ದೆ ಆಗೋಗಿತ್ತು, ಸ್ವಲ್ಪ ಚಳಿ ಕೂಡ ಆಗ್ತಿತ್ತು. ಹಾಗಾಗಿ ಡ್ರೆಸ್ನ ಚೇಂಜ್ ಮಾಡಿಕೊಂಡೆ ಅಲ್ಲೇ. ಈಗ ರೈನ್ ಕೋಟ್ ಹಾಕ್ಕೊಂಡು ಅಲ್ಲಿಂದ ಹೊರಡ್ತಿದ್ದೀವಿ. ನನ್ನ ಮಗನ ಸೈಜ್ ರೈನ್ ಕೋಟ್ ಸಿಗಲೇ ಇಲ್ಲ, ಅದೊಂದು ಬೇಜಾರಾಯಿತು ಪಾಪ. ಬಟ್ ನಮ್ಮ ಮನೆಯವ್ರದ್ದು ದೊಡ್ಡದಾಗಿತ್ತಲ್ಲ, ಅವ್ರು ಅದರೊಳಗಡೆ ಸೇರಿಸಿ ಅವನ್ನ ಎತ್ಕೊಂಡ್ಬಿಟ್ಟಿದ್ರು, ನೆನೆಸ್ಲಿಲ್ಲ ಅವನು ಕೂಡ ಎಲ್ಲೂ. ತುಂಬ ಜೋರು ಮಳೆನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಆ ಥರ ಜಿಡಿ ಜಿಡಿ ಮಳೆ ಬರ್ತಾನೆ ಇತ್ತು. ಮುಂಗ ಯಾವುದು ಗಾಳಿಪಟ ಮೂವಿಯಲ್ಲಿ ಹೇಳಿದಾರಲ್ಲ, ಯಾವಾಗಲೂ ಬಸ್ಲು ಮನೆ ಥರ ಇರುತ್ತಲ್ಲ ಆ ಊರ ಅಂತ, ಆ ಥರನೇ ಇದೆ. ಬಟ್ ಅದು ನಾವು ಅದು ಆಡ್ಕೊಳ್ಳೋ ಥರ ಅಲ್ಲ. ಇಲ್ಲಿ ಬಂದಾಗ ಯಾವಾಗಲೂ Madikeri ಯಲ್ಲಿ ಮಳೆ ಬರ್ತಾನೆ ಇರುತ್ತೆ ಇದೇ ಥರ. ನಮಗೆ ಅಪರೂಪಕ್ಕೆ ನೋಡೋರಿಗೆ ಒಂಥರ ಅನಿಸುತ್ತೆ, ಏನಪ್ಪ ಈ ಮಳೆ ಅಂತ. ಬಟ್ ಅಲ್ಲಿಯ ಜನಗಳಿಗೆಲ್ಲ ಅದು ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟಿರುತ್ತೆ. ನಮಗೂ ಕೂಡ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿತ್ತು. ನಾವು ಅಷ್ಟು ಜಾಸ್ತಿ ಎಲ್ಲೂ ಕೂಡ ನೆನೀಲೂ ಇಲ್ಲ. ನನ್ನ ಮಗನಿಗೂ ತಲೆಗೆ ಟೋಪಿ ಎಲ್ಲ ಕವರ್ ಮಾಡಿದ್ವಿ. ಬನ್ನಿ ಈಗ ಅಬ್ಬೆ ಫಾಲ್ಸ್ ಹೇಗಿದೆ ನೋಡೋಣ.
ಮಳೆಗಾಲ ಆಗಿರೋದ್ರಿಂದ ಫಾಲ್ಸು ತುಂಬಿ ಹರಿತಾ ಇದೆ. ನಾವು ಲಾಸ್ಟ್ ಇಯರ್ ಒಂದ್ಸಲ ಬಂದಿದ್ವಿ, ಆವಾಗ ನಾನು ಇನ್ನೂ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ.
ನಮ್ಮ ಫ್ಯಾಮಿಲಿ ಬಂದಿದ್ವಿ, ಅಪ್ಪ ಅಮ್ಮ ಹಾಗೆ ನಮ್ಮ ಪಕ್ಕದ ತೋಟದವ್ರು ಸವಿತಾ ಆಂಟಿ ಅಂತ ಇದ್ದಾರೆ, ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ವಿ. ಆವಾಗ ಇಷ್ಟೊಂದು ಇಲ್ಲಿ ನೀರಿರಲಿಲ್ಲ. ಇವತ್ತೇ ಫಸ್ಟು ನಾವು ಇಷ್ಟೊಂದು ನೀರನ್ನು ನೋಡಿದ್ದು ತುಂಬ ಹತ್ರದಿಂದ. ನಂಗೆ ಸ್ವಲ್ಪ ಭಯ ಆಗ್ತಿತ್ತು. ಅಲ್ಲಿ ಈಗ ಎಲ್ಲ ಕಡೆ ಪ್ರವಾಹ ಅಂತೆಲ್ಲ ಹೇಳ್ತಾರಲ್ಲ, ಸಡನ್ನಾಗಿ ಈ ಥರ ಫಾಲ್ಸ್ಗಳೆಲ್ಲ ಜಾಸ್ತಿ ಹರಿದು ಬಂದ್ಬಿಡುತ್ತಲ್ಲ, ಆ ಥರ ಎಲ್ಲಾದರೂ ಆಗ್ಬಿಟ್ರೆ ಅಂತ ಅನ್ನಿಸ್ತಿತ್ತು. ಬಟ್ ಎಲ್ಲದನ್ನು ನೆಗೆಟಿವ್ ಆಗಿ ತಗೋಬಾರ್ದು, ಇಲ್ಲಿ ಈಗ ಏನಿದೆ ಮೂಮೆಂಟ್ ಅದನ್ನು ಎಂಜಾಯ್ ಮಾಡಬೇಕು ಅಂತಲೂ ಕೂಡ ಅನ್ನಿಸ್ತಿತ್ತು. ನೋಡ್ತಿರ್ಬೋದು ಹಿಂದೆಗಡೆ ಅಲ್ಲಿ ಒಂದು ಬ್ರಿಡ್ಜ್ ಕೂಡ ಇತ್ತು. ಆ ಫಸ್ಟು ಅದ್ರ ಮೇಲೆ ಹೋಗೋದಕ್ಕೆ ಬಿಡ್ತಿದ್ರಂತೆ, ಬಟ್ ಈಗ ಅದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಯಾಕೆಂದರೆ ಅದು ಹಾಳಾಗ್ಬಿಟ್ಟಿದೆ. ಹಂಗಾಗಿ ಇಲ್ಲಿ ದೂರದಿಂದ ನಿಂತ್ಕೊಂಡು ನೋಡಬೇಕು ಅಷ್ಟೇ. ಇದು ಅಷ್ಟೇ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಜನನೂ ನೋಡ್ತಿರ್ಬೋದು ಎಷ್ಟಿದ್ದಾರೆ ಅಂದ್ಬಿಟ್ಟು ಬರ್ತಾನೆ ಇದ್ರು. ಮಳೆ ಬರ್ತಿದ್ರು ತುಂಬ ಜನ ಬರ್ತಾನೆ ಇದ್ರು. ನಾವು ರೈನ್ ಕೋಟ್ ಎಲ್ಲ ಕವರ್ ಮಾಡ್ಕೊಂಡಿದ್ರಿಂದ ಏನು ಆರಾಮಾಗಿ ನಿಂತ್ಕೊಂಡು ನೋಡ್ಬೋದಿತ್ತು. ಇಲ್ಲ ಹಾಗೆ ಬರ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಳೆಯಲ್ಲಿ ಆ ಬಟ್ಟೆ ಎಲ್ಲ ನೆಂದೋದ್ರೆ ಚಳಿ ಆಗೋದು ಸುಮ್ಮನೆ, ಅದು ಆವಾಗ ಮೂಡೇ ಇರೋಲ್ಲ ನಮಗೆ ಆ ಟೈಮ್ನ ಎಂಜಾಯ್ ಮಾಡೋಕ್ಕೆ. ಹಾಗಾಗಿ ಈ ರೈನ್ ಕೋಟ್ ತೊಗೊಂಡಿದ್ದು ನನಗೆ ವರ್ತ್ ಅನ್ನಿಸ್ತು. ನಾವೆಲ್ಲಾದರೂ ನೀವು ತಗೊಳ್ಬೇಕು ಅಂದರೆ ಸಿಟಿ ಒಳಗಡೆ Madikeri ಸಿಟಿ ಒಳಗಡೆ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರೋದು ಸಿಕ್ತಿತ್ತು. ಬಟ್ ನಮಗೆ ಅಲ್ಲಿ ಆಪ್ಷನ್ ಇರಲಿಲ್ಲ, ಅಲ್ಲಿ ಏನಿತ್ತು ಅದನ್ನಷ್ಟೇ ನಾವು ತಗೊಂಡ್ವಿ. ಅಲ್ಲಿಂದ ನಾವಿವಾಗ ಒಂದೇ ಒಂದು ರೀಲ್ಸ್ನ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ನೋಡೋದಕ್ಕೆ. Madikeri ಯ ವೆದರು, ಈ ಮಳೆ, ಈ ಥರ ಒಂದು ಫಾಲ್ಸು ಯಾರಿಗೆ ತಾನೇ ಇಷ್ಟ ಆಗಲ್ಲ. ನನಗಂತೂ ಆ ಮುಂಗಾರು ಮಳೆ, ಗಾಳಿಪಟ ಮೂವಿ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಒನ್ ಟೈಮಲ್ಲಿ ನಾನು ಕೂಡ ಗಣೇಶ್ಗೆ ಫ್ಯಾನ್ ಆಗಿಬಿಟ್ಟಿದ್ದೆ. ಬಟ್ ಈಗ ಅಷ್ಟೊಂದು ಯಾರು ಇವರೇ ಇಷ್ಟ ಅಂತೆಲ್ಲ ಏನೂ ಇಲ್ಲ. ಬಟ್ ಹಾಡುಗಳು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಇವಾಗಲೂ ಕೂಡ. ಅಲ್ಲಿಗೆ ಬಂದರೆ ಸಾಕು ಆ ಹಾಡೇ ನೆನಪಾಗ್ತಿತ್ತು. ನಾವು ಹೋಗ್ತಾ ಬರ್ತಾ ಕಾರಲ್ಲಿ ಬರೀ ಆ ಹಾಡುಗಳನ್ನೇ ಕೇಳಿರೋದು. ಅಲ್ಲಿ ಸ್ವಲ್ಪ ಈಗೆಲ್ಲ ಬೆಟ್ಟ ಎಲ್ಲ ಹತ್ತಿ ಇಳಿದು ಎಲ್ಲ ಸುಸ್ತಾಗಿತ್ತಲ್ಲ, ಊಟಕ್ಕೆ ಅಂದ್ಬಿಟ್ಟು ಮತ್ತೆ ನಾವೀಗ Madikeri ಗೆ ಬಂದ್ವಿ. ಅಲ್ಲಿಗೆ ಬರಬೇಕು, ನಾವು ಎಲ್ಲೇ ಹೋಗಬೇಕು ಅಂದರೂ ಅಲ್ಲಿಗೆ ಬಂದೇ ಹೋಗಬೇಕು. ಇಲ್ಲೇ ಲೋಕಲ್ ಅವ್ರನ್ನ ಕೇಳಿದ್ವಿ ಎಲ್ಲಿ ಚೆನ್ನಾಗಿರುತ್ತೆ ಫುಡ್ಡು ಅಂದ್ಬಿಟ್ಟು. ಪರವಾಗಿಲ್ಲ, ಒಂದು ಒಳ್ಳೆ ಹೋಟೆಲ್ನ ಸಜೆಸ್ಟ್ ಮಾಡಿದ್ರು. ಟೌನ್ ಒಳಗಡೆನೇ ಸಿಗುತ್ತೆ, ಗೂಗಲಲ್ಲಿ ಕೂಡ ಇದೆ ರಾಯಲ್ ಬಿರಿಯಾನಿ ಅಂದ್ಬಿಟ್ಟು. ಚೆನ್ನಾಗಿತ್ತು, ಪರವಾಗಿಲ್ಲ. ನೈಟ್ಗಿಂತ ಮಾರ್ನಿಂಗಲ್ಲಿ ಅಲ್ಲ ಆಫ್ಟರ್ನೂನ್ ಇದು ಆಲ್ಮೋಸ್ಟ್ ಒಂದು ಟೂ ಟೂ ತರ್ಟಿ ಆಗಿತ್ತು ನಾವಿಲ್ಲಿ ಊಟ ಮಾಡಬೇಕಾದ್ರೆ. ಬಿರಿಯಾನಿ ಮತ್ತು ಕಬಾಬು, ಒಂದು ಸ್ವಲ್ಪ ಎಗ್ ರೈಸ್ ಎಲ್ಲ ತೊಗೊಂಡ್ವಿ. ಮಳೆ ಬೇರೆ ಬರ್ತಿತ್ರಲ್ಲ, ಬಿಸಿ ಬಿಸಿ ಕಬಾಬು ಬಿರಿಯಾನಿ ಎಲ್ಲ ಸಖತ್ತಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ಅಲ್ಲಿಂದ ಹೊರಟ್ವಿ. ನನ್ನ ಮಗಳು ಇಲ್ಲೆಲ್ಲ ಈ ಥರ ಶಾಪು, ಸ್ಪೈಸಸ್ ಶಾಪ್ಗಳೆಲ್ಲ ಜಾಸ್ತಿ ಇರ್ತಾವಲ್ಲ, ನೋಡಬೇಕು, ಚಾಕ್ಲೇಟ್ ಬೇಕು ಅಂತ ಕೇಳ್ತಿದ್ಲು. ಹಂಗಾಗಿ ಸರಿ ಆಯಿತು ಕೊಡ್ಸೋಣ ಅಂದ್ಬಿಟ್ಟು ಇಲ್ಲಿಯ ಮೆಮೊರಿಗೆ ಅಂದ್ಬಿಟ್ಟು ಏನಾದರೂ ತಗೊಂಡೋಗೋಣ ಹಾಗೆ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದರೆ ಶಾಪ್ಗಳು. ಹಾಗೆ ಅದೊಂಥರ ಸ್ಪೈಸಸ್ ಸ್ಮೆಲ್ಲು ಶಾಪ್ ಹತ್ರ ಹೋಗ್ತಿದ್ದಂಗೆ ಗಮ್ ಅಂತ ಇರುತ್ತೆ. ಅದಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ನೋಡಿದ್ದೆಲ್ಲ ತಗೋಬೇಕು ಅಂತ ಅನಿಸುತ್ತೆ, ಬಟ್ ಎಲ್ಲ ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ ಇರುತ್ತೆ. ಟೂರಿಸ್ಟ್ ಪ್ಲೇಸ್ ಅಂದಮೇಲೆ ಸ್ವಲ್ಪ ಪ್ರೈಸ್ ಎಲ್ಲ ಜಾಸ್ತಿನೇ ಇರುತ್ತೆ ಅಲ್ವಾ. ಹಾಗಾಗಿ ನೋಡಿದ್ವಿ ಏನು ನಮಗೇನು ಅವಶ್ಯಕತೆ ಇದೆ ಅಂದ್ಬಿಟ್ಟು. ನಾನು ಒಂದು ಸ್ವಲ್ಪ ಈ ಗಂಧದ ಕಡ್ಡಿ ತಗೊಂಡೆ.
ಇದು ಗಂಧ ಸ್ಯಾಂಡಲ್ ಮಾಡಿರೋದು ಗಂಧದ್ದು, ಚೆನ್ನಾಗಿತ್ತು ಒಂಥರ ಸ್ಮೆಲ್ಲು ನನಗೆ ಅನ್ನಿಸ್ತು. ಶಾಪಲ್ಲೆಲ್ಲ ಹಚ್ಚೋಕ್ಕೆ ಡೈಲಿ ಬೇಕಲ್ಲ, ಹಾಗೆ ಮನೆಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಒಂದು ಪ್ಯಾಕ್ ತೊಗೊಂಡೆ, ನೋಡೋಣ ಟ್ರೈ ಮಾಡೋಣ ಅಂತ. ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ ಅಲ್ಲಿ ಮಾತ್ರ ಸ್ಮೆಲ್ ಬರುತ್ತೆ, ನಾವು ಮನೆಗೆ ಬಂದು ಹಚ್ಚಿದ ಮೇಲೆ ಆ ಥರ ಬರೋದೇ ಇಲ್ಲ. ಅದಕ್ಕೆ ನೋಡೋಣ ಇಲ್ಲಿ ಹೇಗಿರುತ್ತೆ ಅಂತ ತಗೊಂಡೆ. ಹಾಗೆ ಸ್ವಲ್ಪ ಸ್ಪೈಸಸ್ಸು ಕೂಡ ತಗೊಂಡೆ. ಇಲ್ಲಿದು ಚೆನ್ನಾಗಿರುತ್ತೆ ಒರ್ಜಿನಲ್ ಅಂತ ಹೇಳ್ತಿದ್ರು, ಆದರೆ ಅವ್ರು ಹೇಳಿದ್ದನ್ನು ಎಲ್ಲದನ್ನು ನಾವು ನಂಬೋಕ್ಕಾಗಲ್ಲ. ಕೆಲವೊಂದನ್ನು ಟೇಸ್ಟ್ ಮಾಡೋಕ್ಕೂ ಕೂಡ ಕೊಟ್ಟರು, ನೋಡಿ ನಿಮಗೆ ಚೆನ್ನಾಗಿದೆ ಅನಿಸಿದ್ರೆ ತಗೊಳ್ಳಿ ಅಂದ್ಬಿಟ್ಟು. ನಾನು ಯಾವುದನ್ನು ಟೇಸ್ಟ್ ಮಾಡಿದ್ನೋ ಅದು ನಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಆಮೇಲೆ ನಾನು ತಗೊಂಡೆ. ಚಾಕ್ಲೇಟ್ಸು ಕೂಡ ತಗೊಂಡ್ವಿ ಸ್ವಲ್ಪ, ಸಖತ್ತಾಗಿದೆ ಚಾಕ್ಲೇಟ್ಸ್ ಮಾತ್ರ. ನಾನು ರೇ ಯೂಶ್ವಲಿ ಜಾಸ್ತಿ ಅದು ಸ್ವೀಟು ಚಾಕ್ಲೇಟ್ ಎಲ್ಲ ತಿನ್ನಲ್ಲ, ನಂಗೆ ಇಷ್ಟನೂ ಆಗಲ್ಲ. ಬಟ್ ಇಲ್ಲಿ ತಗೊಂಡಿದ್ದೆಲ್ಲ ಹೋಮ್ ಮೇಡ್ ಚಾಕ್ಲೇಟ್ಸ್ ಅಂತೆ, ಜಾಸ್ತಿ ಸ್ವೀಟು ಅಲ್ಲ, ಹಾಗೆ ಒಂಥರ ಏನು ಅನಿಸಲ್ಲ, ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಒಂದು ಎರಡು ಬಾಕ್ಸ್ನ ತೊಗೊಂಬಂದೆ, ಮಕ್ಳಿಗೂ ಆಗುತ್ತೆ, ಹಾಗೆ ನಮ್ಮ ಅಕಾಡೆಮಿಯಲ್ಲಿ ಇರೋರ್ಗು ಸ್ಟೂಡೆಂಟ್ಸ್ಗೂ ಕೂಡ ಕೊಡೋಣ ಅಂದ್ಬಿಟ್ಟು ಇಲ್ಲಿ ಇಲ್ಲಿಂದ ತಂದಿದ್ದು ಅಂತ ಕೊಡೋದೊಂದು ಖುಷಿ ಅಲ್ವಾ ಅಂದ್ಬಿಟ್ಟು ಒಂದು ಎರಡು ಬಾಕ್ಸ್ನ ತೊಗೊಂಡೆ. ಟೂ ಹಂಡ್ರೆಡು ಟೂ ಫಿಫ್ಟಿ ಏನೋ ಇತ್ತು ಒಂದೊಂದು ಬಾಕ್ಸ್ ಅದು, ಬಟ್ ಚೆನ್ನಾಗಿತ್ತು. ಹಾಗೆ ನನ್ನ ಫೇವ್ರೇಟ್ ಬಾಳೆಕಾಯಿ ಚಿಪ್ಸ್ ಕಾಣಿಸ್ತು ಅಲ್ಲಿ, ಹಾಗೆ ಅದನ್ನು ಕೂಡ ತಗೊಂಡೆ. ಚಳಿ ಆಗ್ತಿತ್ತಲ್ಲ ಆ ಟೈಮಲ್ಲಿ ಈ ಥರದ್ದೆಲ್ಲ ತಿನ್ನೋಕೆ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನು ತಗೊಂಡೆ. ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಏನು ಮಾಡೋಕ್ಕಾಗಲ್ಲ, ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಸ್ವಲ್ಪ ಪ್ರೈಸಸ್ ಎಲ್ಲ ಜಾಸ್ತಿನೇ ಇರುತ್ತೆ. ಮಗಳಿಗೆ ಚಾಕ್ಲೇಟ್ ಆಯಿತು. ಈಗ ನನ್ನ ಮಗ ತಿನ್ನೋದೆಲ್ಲ ಏನು ಕೇಳೋದೇ ಇಲ್ಲ, ಅವ್ನಿಗೆ ಆಟ ಸಾಮಾನೇ ಬೇಕು, ನೋಡಿದ್ದೆಲ್ಲ ಬೇಕು ಅಂತಿರ್ತಾನೆ. ಅದರಲ್ಲಿ ಒಂದೇ ಒಂದು ಚಿಕ್ಕದನ್ನು ಒಪ್ಪಿಸಿ ಅವನಿಗೆ ಕೊಡಿಸ್ದೆ. ಏನು ಮಾಡೋಕ್ಕಾಗಲ್ಲ, ಬಂದ ಅದೂ ಮಕ್ಕಳನ್ನು ನಾವು ಅಲ್ಲೆಲ್ಲರ ಮುಂದೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಕೊಡಿಸಿದ ತಕ್ಷಣ ಫುಲ್ ಖುಷಿ ಅವನಿಗೆ, ಬೇರೆ ಏನೂ ನೋಡಲೇ ಇಲ್ಲ. ನಾನು ಕೆಲವೊಂದಷ್ಟು ಐಟಮ್ಸ್ ಎಲ್ಲ ನೋಡ್ತಿದ್ದೆ, ಬಟ್ ಇದೆಲ್ಲ ನನಗೇನೀಗ ಅವಶ್ಯಕತೆ ಇರಲಿಲ್ಲ. ಬಟ್ ಏನಿದೆ ವ ಈ ಥರ ಜಾಗಗಳಿಗೆ ಬಂದಾಗ ಹೊಸ ಹೊಸದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡೋಕೆ ಒಂಥರ ಕ್ಯೂರಿಯಾಸಿಟಿ ಅಷ್ಟೇ. ಹಾಗಾಗಿ ಅಲ್ಲಿ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ವಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಥರ ಪರ್ಸ್ಗಳೆಲ್ಲ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇತ್ತು, ಹಾಗಾಗಿ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಇಲ್ಲಿಂದ ನೆಕ್ಸ್ಟ್ ನಾವು ಇನ್ನೊಂದು ಪ್ಲೇಸಿಗೆ ಹೋದ್ವಿ, ಅದು ಎಲ್ಲಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇತ್ತೀಚೆಗೆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನೆಕ್ಸ್ಟು ವೀಡಿಯೋಸ್ ಎಲ್ಲ ತುಂಬ ಬರೋದಿದೆ, ಅದು ನಾನು ಆದಷ್ಟು ಬೇಗ ಬೇಗ ಎಲ್ಲದನ್ನು ಎಡಿಟ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿಂದ ಹೊರಗಡೆ ಬಂದಮೇಲೆ ಇಲ್ಲೂ ಕೂಡ I love Coorg ಅಂದ್ಬಿಟ್ಟು ಈ ಥರ ಹಾಕಿದ್ರು. ಅಲ್ಲಿ ನನ್ನ ಮಗ ಬೈಕ್ ನೋಡಿಬಿಟ್ಟು ಅದ್ರ ಮೇಲೆ ಹತ್ತಿ ಕೂತ್ಕೊಂಡು ಕೂತಿದ್ದ, ಖುಷಿ ಪಡ್ತಿದ್ದ. ನಾನು ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ತಕ್ಕೊಂಡೆ. ಈ ವಿಡಿಯೋ ಇಷ್ಟೇ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.